Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ Sunday vlog. ಇವತ್ತು ನಮ್ಮ ಅಣ್ಣಂಗೆ ಹುಡುಗಿ ನೋಡೋಕ್ಕೆ ಅಂತ ಅವ್ರ ಅಪ್ಪ ಅಮ್ಮ ಬರ್ತಾ ಇದ್ದಾರೆ. ಯಾರು ಅಂತಂದರೆ ನಮ್ಮ ಅಣ್ಣ ಭೂಷಣ್ ಅಣ್ಣಂಗೆ ಹುಡುಗಿ ನೋಡೋದಕ್ಕೆ ಬೆಳಗಾವಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅವ್ರಿಗೆ ತಿಂಡಿಗೆ ಇವತ್ತು ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅವ್ರು ರೈಸ್ ಐಟಮ್ ಎಲ್ಲ ಸ್ವಲ್ಪ ಕಮ್ಮಿ ತಿನ್ನೋದು, ಜಾಸ್ತಿ ತಿನ್ನಲ್ಲ. ಅದಕ್ಕೆ ಟಿಫನ್ಗೆ ಅವಲಕ್ಕಿ ಉಪ್ಪಿಟ್ಟನ್ನೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನನ್ನ ಕೆನ್ನೆಲ್ ಬೇರೆ ಒಂದು ಪಿಂಪಲ್ ಕೂಡ ಆಗ್ಬಿಟ್ಟಿದೆ. ಅಣ್ಣ.
ಹೋಗು ಅಲ್ಲಿ ಕರೀತಾರೆ.
ಅಂಕಲ್ ಈ ಕಡೆ ನೋಡಿ.
ಅವನೇ ಮದುವೆ ಗಂಡು.
ಮದ್ವೆ ಗಂಡು ನೋಡಿ.
ಇನ್ನೂ ಡ್ರೆಸ್ಸಿಂಗ್ ಮಾಡಿಲ್ಲ.
ಹಾ, ತಂದೈತೆ, ಕೊಟ್ಟೈತೆ, ಎಲ್ಲ ತಂದೈತಲ್ವ ಆಂಟಿ? ಹೂವು ಹೂವು ಹಣ್ಣು. ಸ್ವೀಟ್ ಇಲ್ಲ.
ಅದೇ ತಗೊಂಡ.
ಇಲ್ಲ ಇಲ್ಲ.
ಬರ್ರಿ ಬರ್ರಿ, ಲೋಟ್ ಬರ್ರಿ. ನಾ ಕಳಿಸ್ಕೊಡ ಬಂದಿವಿ, ಮತ್ತೆ ಬರ್ರಿ ಲೋಟ್ರಿ.
ಬರ್ತೀವಿ.
ಇವನೇ ಮದುವೆ ಗಂಡು, ಕೊನೆ ಸತಿ ನಕ್ಕೊಂಬಿಡು.
ಜೀವನದ ಕೊನೆಯ ನಗು ಇದು.
ಸರಿ ಸರಿ.
Bye bye.
All the best, all the best. ಹೇಗಿತ್ತು ಮಗ ಎಕ್ಸ್ಪೀರಿಯನ್ಸ್?
ಇಲ್ಲ, ನೋಡಿರೋ ಹುಡುಗಿರನ್ನ ಪದೇ ಪದೇ ನೋಡೋದ್ರಲ್ಲಿ ಏನ್ ಮಜಾ ಇದೆಯಲ್ಲ.
ಅದು ಅದೇ ಹುಡುಗಿ ಫೈನಲ್ ಆದಾಗ ಅದು
ಆನಂದ ಬಾಷ್ಪ, ಆನಂದ ಬಾಷ್ಪ ಅಂತ.
ಖುಷಿ ಬರುತ್ತೆ, ಖುಷಿ ಆಗುತ್ತೆ. ಸ್ವಲ್ಪ ಸ್ವಲ್ಪ.
ಬಿಕ್ಕಿ ಬಿಕ್ಕಿ ಅಂತ.
ಬಿಕ್ಕಿ ಬಿಕ್ಕಿನೇ ಅಳು ಬಂದಿತ್ತು.
ನನ್ನ ಬ್ಯಾಚುಲರ್ ಲೈಫ್ ಹೋಯ್ತೈತೆ ಅಂತನಾ?
ಕೊನೆ
ಸ್ವತಂತ್ರ ಕಳ್ಕೊತಾ ಇದೀನಿ ಅಂತ.
ಇಷ್ಟು 2.5 ವರ್ಷ 3 ವರ್ಷದಿಂದ ಏನದು ಕಷ್ಟಪಟ್ಟು ಮನೇಲಿ ಒಪ್ಸಿ ಲಾಸ್ಟ್ ಅಲ್ಲೆಲ್ಲ ಹ್ಞೂ ಅಂದಿದ್ದಕ್ಕೆ.
ನಿಮ್ಗೆ ನಿನ್ ಲೈಫ್ನಾಗ ಏನ್ ಎಂಜಾಯ್ ಮಾಡಿದ ಮಣ ಅದೆಲ್ಲ ಈ ನವೆಂಬರ್ ವರೆಗೂ ಮಾಡಿಬಿಡು.
ಅಷ್ಟೇ, ಮುಗೀತ ಮೇಲೆ.
ಯಾಕೆ ಸಾಗರ, ನೀನ್ ಹಿಂಗೆ ಹೇಳ್ತಿ ಎಕ್ಸ್ಪೀರಿಯನ್ಸ್?
ಅವನ ಕಣ್ಣಾರೆ ಕಾಣ್ ನೋಡ್ತಾ ಇದೀವಲ್ಲ.
ನೋಡ್ತಾ ಇದೆಯಲ್ಲ.
9 ಗಂಟೆ ಆಯ್ತು, ಎಲ್ಲಿದ್ದೀರಾ ಈಗ?
ಅದೆಲ್ಲ ಹೆಂಗಿದ್ದ ಹೆಂಗಾಗವನೆ.
ನಿಂದೇನಿಲ್ಲ, ಅವಳ ಜೊತೆಲಿ ಬಂದು ಕೂತ್ಕೊಳ್ಳಿ ನಿನ್ ಪಕ್ಕದಲ್ಲಿ.
ಚೆನ್ನಾಗಿತ್ತು.
ಸೊ ಲೈಫ್ನ ಇನ್ನೊಂದು 5 ತಿಂಗಳಿದೆಯಾ?
It was good.
ಹಾ.
ಎಂಜಾಯ್.
ಐದು ಇಲ್ಲ ಮಚ್ಚ, 3 ತಿಂಗಳೈತೆ ಅಷ್ಟೇ.
ಟ್ರಿಪ್ ಹೋಗ್ಬೇಕಾ ಹೋಗು.
ನಾನು ಇಲ್ಲಿ ತನಕ ಹೇಳಿರೋದೆಲ್ಲ ತಮಾಷೆ.
ಕಾಮಿಡಿ.
ಕಾಮಿಡಿಗಾಗಿ.
ಅಂದ್ರೆ ಈ ಗರ್ಲ್ ಫ್ರೆಂಡ್ಸ್ ಇವೆಲ್ಲ ನನ್ಗೆ ಯಾರು ಇಲ್ಲ.
ನಾವೆಲ್ಲ ಶ್ರೀರಾಮಚಂದ್ರರು.
ಸುಮ್ನೆ ಹೇಳ್ತಿರೋದು. ನಾವೆಲ್ಲ ಶ್ರೀಕೃಷ್ಣ ಅವತಾರ, ಶ್ರೀರಾಮಚಂದ್ರ.
ಏಕಪತ್ನಿ ವ್ರತಸ್ಥರು.
ಏಕಪತ್ನಿ ವ್ರತಸ್ಥರು ಅಲ್ಲ, ಗೊತ್ತಿಲ್ಲ. ನಾನು ಏಕಪತ್ನಿ ವ್ರತಸ್ಥ, ನಮ್ಮ ಹುಡುಗಿನೇ ಅಲ್ಲ ನಮ್ಗೆ. ಸೊ ಅಷ್ಟೇ.
ಆದ್ರೂ
ಇದು ಯೂಟ್ಯೂಬ್.
ಪಲ್ಯ ನಿಜ ಚೆನ್ನಾಗಿತ್ತು ಪಲ್ಯ.
ಚಲೋ ಆಗೈತೆ, ಸಣ್ಣ ಚಲೋ ಆಗೈತೆ, ಮಸ್ತ್ ಆಗೈತೆ.
ಹಾ?
ಆಂಟಿ ಚಪ್ಪಲಿ ಕೊಡು.
ಮಾಡಿಯಾರೆ ಮತ್ತು ಮೈನಿಯಾರೆ
ಅಪ್ಪ ನಾ.
ಮಾಡಿದ ಪಲ್ಯ ತುಂಬಾ ಚೆನ್ನಾಗಿತ್ತು. ಯಾವ ಪಲ್ಯ ಇದು?
ಹೀರೆಕಾಯಿ.
ಆಯ್ತು ಅಂತ
ನುಗ್ಗೆಕಾಯಿ ಅಲ್ವಾ ಇದು? ಇದು ಯಾವ್ದು ಇದು?
ತೊಂಡೆಕಾಯಿ.
ತೊಂಡೆಕಾಯಿ ಸಾಂಬಾರ್ ಚೆನ್ನಾಗಿದೆ.
ಟೇಸ್ಟ್ ನೋಡ್ಬಿಟ್ಟು ಹೇಳಿ.
ವಾಸನೆನೇ ಗೊತ್ತಾಗ್ಬಿಡುತ್ತೆ.
ಚಲೋ ಆಗೈತೆ ಸಾರಪ್ಪಿ.
ಅಲ್ಲ, ಚೆನ್ನಾಗಿದೆ.
ಹೇಳು ಈಗ.
Very good, 5 star rating.
One year subscription.
ನಮ್ದು 1 year subscription ಇಬ್ಬರದು ಊಟಕ್ಕೆ.
ನಂದು 1 ಇಯರ್ ಏನಾಗಲ್ಲ, ಒಂದು 5-6 ತಿಂಗಳು ಇರೋಷ್ಟು ದಿನ.
ಹೆಂಡತಿ ಬರೋ ಗಂಟ. ಹೆಂಡತಿ ಬರೋ.
ಮದುವೆ ಆಗೋರಿಗೆ ಒಬ್ಬಂದು, ಮದುವೆ ಆದ್ಮೇಲೆ ಇಬ್ಬರದು.
ಹಾಂ.
ಇಬ್ರು ಸಬ್ಸ್ಕ್ರಿಪ್ಷನ್ ನಮ್ದು.
ಒಂದೂಟ 120 ರೂಪಾಯಿ.
ಒಂದು ಊಟ 120.
ಒಂದೂಟ 120 ರೂಪಾಯಿ.
ಕಡಿಮೆನೆ ಆಯ್ತು.
150.
150 ಡಿಸ್ಕೌಂಟು 120. ಒಂದೊಂದು ಅಂತ.
30 ರೂಪಾಯಿ ಪ್ರೋಮೋ ಕೋಡ್ ಅಪ್ಲೈ ಮಾಡಿದ್ರೆ.
ರೈಸ್.
ಸಂಜೆ ಊಟಕ್ಕೆ ಚಪಾತಿ ಹಾಗೆ ಹೀರೆಕಾಯಿ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಸ್ವಲ್ಪ ರೈಸು ಮತ್ತು ತೊಂಡೆಕಾಯಿ ಸಾಂಬಾರು ಮಾಡ್ಕೊಂಡಿದ್ದೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಅಕೌಂಟ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank you watching my YouTube channel.